ಈಗ ನಿನ್ನೆ ದಿನ ನೀವೇ ನೋಡಿದ್ದೀರಿ ಯಾವುದು ಕೆ ಎಸ್ ಎಲ್ ಬಗ್ಗೆ. ಈಗ ಕುಮಾರಸ್ವಾಮಿ ಮೊದಲನೇ ಸೈನ್ ಹಾಕ್ದ ಅಂತೇಳಿ ಆ ಯೋಜನೆ ನಿಲ್ಲಿಸಬೇಕು ಅಂತೇಳಿ ನಿನ್ನೆ ದಿನ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆ ಯೋಜನೆ ಮಾಡಬೇಕು ಅಂತೇಳಿ ಮುಂದುವರಿಸಲಿಕ್ಕೆ ಆ ಕಂಪನಿಗೆ ಭೂಮಿ ಕೊಟ್ಟವ್ರು ಯಾರು? ಇದೇ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟರು ಎರಡು ಸಾವಿರದ ಹದಿನಾರು. ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗ ನಿನ್ನೆ ಅರಣ್ಯ ಇಲಾಖೆ ಸಚಿವರು ಏನು ಒಂದು ಟಿಪ್ಪಣಿ ಹೊರಡಿಸಿದ್ದಾರೆ, ಅದು ಈ ಈ ಹೊಸದಾಗಿ ಭೂಮಿ ಅಲಾಟ್ ಆಗಿದೆಯಲ್ಲ ಅದರ ಗುತ್ತಿಗೆ ಕೊಡೋದನ್ನು ನಿಲ್ಲಿಸಿ ಅಂತ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಸಂಡೂರಿನಲ್ಲಿ ರಿಜಿಸ್ಟ್ರೇಷನ್ ಅವ್ರ ಪರವಾಗಿ ಆಗೋಗಿದೆ. ಇದನ್ನು ನಿಲ್ಲಿಸಿ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹಿಂದೆ ಕ್ಯೂ ಎಲ್ ಎಕ್ಸ್ನವರು ಕ್ಯೂ ಎಸ್ ಕ್ಯೂ ಎಸ್ ಎಲ್ನವರು ಯಾವೊಂದು ನಮ್ಮ ಕುದುರೆಮುಖ ಪ್ರದೇಶದಲ್ಲಿ ಯಾವೊಂದು ಗಣಿಗಾರಿಕೆಯನ್ನು ಮಾಡಿದರು, ಅಲ್ಲಿ ಲಕ್ಯಾ ಡ್ಯಾಮ್ನ ಹೈಟನ್ನು ಒಂದು ಅಡಿಯನ್ನು ಜಾಸ್ತಿ ಮಾಡೋದ್ರಿಂದ ಆ ಭಾಗದಲ್ಲಿ ಹಲವಾರು ಕಾಡು ಕಾಡು ನಾಶ ಆಗ್ತಕ್ಕಂಥದ್ದಕ್ಕೆ ಎಕರೆ ಆಗೋಗಿದೆ ಅಂತಕ್ಕಂಥ ಈಗ ಏನೊಂದು ಹೊರಟಿದ್ದಾರೆ ಚರ್ಚೆ. ಹಲವಾರು ಸಿ ವಿ ಸಿನಲ್ಲಿ ಏನೊಂದು ಡೈರೆಕ್ಷನ್ ಕೊಟ್ಟಿದ್ರು ಅದನ್ನು ಫುಲ್ಫಿಲ್ ಮಾಡಿಲ್ಲ ಆ ಭಾಗದ್ದು, ಅದಕ್ಕೋಸ್ಕರ ನಿಲ್ಲಿಸಿ ಅಂತ ಹೇಳ್ಕೊಂಡಿದ್ದಾರೆ. ಈ ರೀತಿ ಮಾಡ್ಕೊಂಡು ಹೋದಾಗ ಇಲ್ಲಿಯ ಉದ್ಯೋಗದ ವಿಷಯದಲ್ಲಿ ಏನಾಗುತ್ತೆ, ರಾಜ್ಯ ಸರ್ಕಾರಕ್ಕೂ ಬರ್ತಕ್ಕಂಥ ಒಂದು ಆರ್ಥಿಕ ಶಕ್ತಿಯನ್ನು ಬಲವರ್ಧನೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ನನ್ನ ಮೇಲಿರೋ ಸಿಟ್ಟಿಗೆ ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಆಮೇಲೆ ಜನಗಳಲ್ಲಿ ಏನೋ ಕುಮಾರಸ್ವಾಮಿನೇ ಬಂದು ಅದು ಯಾವುದೋ ಹೊಸ ಏರಿಯಾ ಐರನ್ ಓರ್ ಕೊಟ್ಟ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡೆ ಕೂತವ್ರೆ. ನನಗೂ ಐರನ್ ಓರನ್ನ ಅಲ್ಲಿ ಎತ್ತಲಿಕ್ಕೆ ಅವಕಾಶ ಕೊಟ್ಟಿರೋದು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅರ್ಥ ಮಾಡ್ಕೊಳ್ಳಿ ನಮ್ಮ ಮಾಧ್ಯಮದ ಸ್ನೇಹಿತರು. ನಾನು ಮೊನ್ನೆ ದಿನ ಸೈನ್ ಹಾಕಿರ್ತಕ್ಕಂಥದ್ದು ಆ ಕಂಪನಿ ಇವತ್ತು ಅದರ ಚಟುವಟಿಕೆಯನ್ನು ಮುಂದುವರಿಸಲಿಕ್ಕೆ ಸಾವಿರದ ಏಳ್ನೂರ ಮೂವತ್ತೆಂಟು ಕೋಟಿ ಹಣದ ಅವಶ್ಯಕತೆ ಇದೆ. ಆ ಹಣವನ್ನು ಅವರು ಕ್ರೋಢೀಕರಿಸಬೇಕಲ್ಲ, ಅದಕ್ಕೆ ಅವರು ಎರಡು ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೋತಾ ಇದ್ದಾರೆ. ಆ ಸಾಲ ತೆಗೆದುಕೊಳ್ಳೋದಕ್ಕೆ ಕೇಂದ್ರದಲ್ಲಿ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ಪಡಿಬೇಕು. ಆ ಹಣವನ್ನು ಹೊಂದಿಸ್ಕೊಳ್ಳಿಕ್ಕೆ ಪರ್ಮಿಷನ್ನ ಆರ್ಥಿಕ ಇಲಾಖೆಯಿಂದ ಪಡೀತಕ್ಕಂಥದ್ದಕ್ಕೆ ನಾನು ಆ ಫೈಲ್ ಕಳಿಸಿದ್ದೇನೆ. ಇದು ಹೊರತುಪಡಿಸಿ ನನ್ನಿಂದ ಹೊಸ ಒಂದು ಮೈನಿಂಗ್ನ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನಗಳು ಯಾವುದು ನಾನು ಯಾವುದು ಮಾಡಿರೋದಲ್ಲ.
ಸರ್, ಅಂದ್ರೆ ಈ.